ಮೊದಲನೇದಾಗಿ ಬಹಳ ಧನ್ಯವಾದಗಳು ಬಂದಿರೋದಕ್ಕೆ ಎಲ್ಲ ಹಿರಿಯರಿಗೂ ಕೂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಮಂಜಣ್ಣ ಬಹಳ ಬಹಳ ಧನ್ಯವಾದಗಳು ಆ್ಯಕ್ಚುಲಿ ಥ್ಯಾಂಕ್ ಯು ಆಕ್ಚುಲಿ ಮಂಜಣ್ಣ ನನಗೆ ಸದಾ ಕಾಲ ಚಿತ್ರರಂಗ ನಾನು ಎಂಟರ್ ಆದಾಗ್ಲಿಂದನೂ ಕೂಡ ನನ್ನ ಸಿನಿಮಾ ನೋಡಿದಾಗ್ಲೆಲ್ಲ ಅವ್ರು ನನಗೆ ಕಾಲ್ ಮಾಡಿ ಹೇಳ್ತಾರೆ ಹಿಂಗೆ ಮಾಡಿದ್ದು ಚೆನ್ನಾಗಿ ಮಾಡಿದ್ಯಾ ಹಿಂಗೆ ಮಾಡಿದ್ ಮಾಡಬೇಡ ಬೇರೆ ಥರ ಮಾಡು ಅಥವಾ ಇನ್ನೂ ಜಾಸ್ತಿ ಸಿನಿಮಾಗಳಲ್ಲಿ ಮಾಡು ಅದರ ಸದಾಕಾಲ ನಮ್ಮ ವೆಲ್ ವಿಶರ್ ಹಂಗಾಗಿ ಮಂಜಣ್ಣ ಆಕ್ಚುಲಿ ಒಬ್ಬ ಸೀನಿಯರ್ ನಿರ್ಮಾಪಕರಾಗಿ ಆ ಒಂದು ಬಿಹೇವಿಯರ್ ಇದೆಲ್ಲ ನಿಮ್ಮಲ್ಲಿ ನನ್ಗೆ ಅದನ್ನ ನೋಡಿ ನನ್ಗೆ ಯಾವಾಗ್ಲೂ ಐ ಫೀಲ್ ವೆರಿ ಇನ್ಸ್ಪೈರ್ಡ್ ಅಂದ್ರೆ ಸೀನಿಯರ್ಸ್ ನಮಗೆ ಆ ಥರ ಇನ್ಸ್ಪೈರ್ ಮಾಡಿದಾಗ ನಮಗೆ ಎಲ್ಲಿಂದ ಒಂದು ಮೋಟಿವೇಶನ್ ಸಿಗುತ್ತೆ ಸೊ ಹಂಗಾಗಿ ಬಹಳ ಬಹಳ ಧನ್ಯವಾದಗಳು ಆಕ್ಚುಲಿ ದನ ನಮ್ಗೆ ದನ ಹೇಳ್ದಂಗೆ ಕಾಲೇಜ್ ಸೀನಿಯರ್ ಬಟ್ ನನಗೆ ಅವನ ಬಗ್ಗೆ ತುಂಬಾ ಖುಷಿಯಾಗುವ ವಿಷಯ ಏನು ಅಂತ ಹೇಳಿದ್ರೆ ಈಗ ಡೊಳ್ಳು ಕುಣಿತ ಬಗ್ಗೆ ಹೇಳಿದ್ರಲ್ಲ ಅದ್ರ ಬಗ್ಗೆ ಒಂದು ಚಿಕ್ಕ ಘಟನೆ ಹೇಳ್ತೀನಿ ಅದಿವನ್ ನನ್ಗೆ ಅನ್ಕೊಳ್ತಾ ನೆನ್ಪಾರ್ತೆ ನನ್ಗೆ ಅನ್ನಿಸ್ತಾಕ್ತಿನಿ ಅಂದ್ರೆ ಅವನ ಕರಿಯರ್ ಬಂದಿರೋದು ಕೂಡ ಅದೇ ರೀತಿ ನಾವು ಆಕ್ಚುಲಿ ಇಂಜಿನಿಯರಿಂಗ್ ಕಾಲೇಜಲ್ಲಿ ಇದು ಎರಡ್ ಸಾವಿರದ ಆರನೇ ಸಾಲಲ್ಲಿ ಆಗಿರೋದ್ದು ನನ್ಗೂ ಅವಾಗ ಆಕ್ಟಿಂಗ್ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟ್ ಶುರು ಆಗಿದೆ ನಾನು ಅಲ್ಲಿ ನಟನೆ ಮಾಡಿರ್ಲಿಲ್ಲ ನಾಟಕಗಳನ್ನ ಮಾಡ್ತಾ ಕಾಲೇಜ್ ತಂಡದಲ್ಲಿ ನಟನೆ ಮಾಡಬೇಕು ಅಥವಾ ಒಂದು ಕಲ್ಚರಲ್ ಟೀಮ್ಗೆ ಜಾಯ್ನ್ ಆಗ್ಬೇಕು ಅನ್ನೋ ಒಂದು ಉತ್ಸಾಹ ಅಂತೂ ಜಾಸ್ತಿ ಇತ್ತು ಬಟ್ ಕಲೆ ಇರ್ಲಿಲ್ಲ ಅಂತೂ ಇರ್ಲಿಲ್ಲ ನಮ್ಗೆ ಕಾಲೇಜ್ ಟೀಮ್ ಗೆ ಜಾಯ್ನ್ ಆಗ್ಬೇಕು ಅನ್ನೋ ಒಂದು ಆಸೆ ಇತ್ತು ಬಟ್ ಯಾವ ತಂಡದಲ್ಲೂ ಕೂಡ ಎಲ್ಲೂ ನಮ್ಗೆ ಜಾಗ ಇರಲಿಲ್ಲ ಇದ್ದಿದ್ದು ಒಂದೇ ಒಂದು ಜಾಗ ಅಂತ ಹೇಳಿದ್ರೆ ಅದು ಡೊಳ್ಳು ಕುಣಿತದಲ್ಲಿ ನಮ್ಗೆ ಡೊಳ್ಳು ಕುಣಿತ ಬರೋಲ್ಲ ಬಟ್ ಅಂದ್ರೂ ಕೂಡ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋ ಒಂದು ಉತ್ಸಾಹದಲ್ಲಿ ಹೋಗ್ಬಿಟ್ಟು ಜಾಯಿನ್ ಆದ್ವಿ ಬಹಳ ನಿಷ್ಠೆಯಿಂದ ಪ್ರತಿದಿನ ಬೆಳಗ್ಗೆ ಬೆಳಿಗ್ಗೆ ಆರು ಗಂಟೆಗೆ ರಿಹರ್ಸಲ್ ಹೋಗ್ತಾ ಇದ್ವಿ ಒಂದ್ ಒಂದ್ ತಿಂಗಳು ರಿಹರ್ಸಲ್ ಮಾಡಿದ್ವಿ ಯಾರಿಗೂ ಕೂಡ ನಮ್ಮ ಮೇಲೆ ಯಾವ ಹೋಪು ಇರ್ಲಿಲ್ಲ ಇವ್ರುಗಳಿಗೆ ಏನು ಗೊತ್ತಿಲ್ಲ ಏನೋ ಸುಮ್ಮನೆ ಮಾಡ್ತಾ ಇದಾರೆ ಹುಡುಗಾಟಿಕೆಗೆ ಏನೋ ಮಾಡ್ತಾರೆ ಅಂತ ಬಟ್ ಆಕ್ಚುಲಿ ಆ ಬಿ ಯು ಫೆಸ್ಟಿವ್ ಹೋದ್ವಿ ಸಾಕಷ್ಟು ಕಾಲೇಜಸ್ ಗಳು ಬಂದಿದ್ವು ಕರ್ನಾಟಕದಿಂದ ಒಂದ್ ನೂರೈವತ್ತು ಕಾಲೇಜ್ ಗಳು ಬಂದಿತ್ತು ನಾವು ಪರ್ಫಾಮ್ ಮಾಡಿದ್ವಿ ತುಂಬಾ ನಿಷ್ಠೆಯಿಂದ ಪರ್ಫಾರ್ಮ್ ಮಾಡಿದ್ವಿ ಪರ್ಫಾರ್ಮ್ ಮಾಡಿ ಅಲ್ಲಿಗೆ ಮರ್ತ್ ಬಿಟ್ಟು ನಮ್ಮ ನಾವು ಬೇರೆ ಕೆಲಸಗಳನ್ನ ಮಾಡ್ದ್ವಿ ನಾವು ಈ ಇನ್ಸ್ಟಿಟ್ಯೂಟ್ ಅಲ್ಲಿ ಕಡೆಗೆ ಏಳುವರೆಗೆ ಯಾರೊಬ್ರು ಕಾಲ್ ಮಾಡ್ಬಿಟ್ಟು ನಿಮ್ಗೆ ಫಸ್ಟ್ ಪ್ಲೇಸ್ ಬಂದಿದೆ ಅಂತ ನಮ್ಗೆ ಯಾರಿಗೂ ನಂಬೋದಕ್ಕೆ ಸಾಧ್ಯನೇ ಇಲ್ಲ ಅಂದ್ರೆ ಐ ತಿಂಕ್ ನಮಗ್ ಬಂದ್ಬಿಡ್ತು ಅಂತ ಇವಾಗ ಅವ್ರು ಬಂದಿರೋ ಕರಿಯರ್ ನೋಡಿದ್ರು ಕೂಡ ಅಂದ್ರೆ ನಮ್ಗೆ ಯಾರು ಹೇಳ್ಕೊಟ್ಟಿರಲ್ಲ ಆಸ್ ಔಟ್ಸೈಡರ್ಸ್ ನಾವು ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಹೀಗೆ ಮಾಡ್ಬೇಕು ಹಾಗೆ ಮಾಡ್ಬೇಕು ಅನ್ನೋದಲ್ಲ ಎಲ್ಲಿ ನಮ್ಗೆ ಅವಕಾಶ ಸಿಗುತ್ತೆ ಸಿಕ್ಕಿರೋ ಅವಕಾಶಗಳನ್ನ ಬಹಳ ನಿಷ್ಠೆಯಿಂದ ಬಹಳ ಶ್ರಮ ಹಾಕಿ ನಾವು ಕೆಲಸ ಮಾಡ್ಕೊಂಡು ಹೋದ್ರೆ ಯಾವತ್ತು ಕೂಡ ಏಳಿಗೆ ಇದೆ ಅನ್ನೋದಕ್ಕೆ ಖಂಡಿತವಾಗ್ಲೂ ಧನಂಜಯ್ ಸಾಕ್ಷಿ ಅನ್ನೋದಕ್ಕೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂಡ್ ಬಹಳ ಧನ್ಯವಾದಗಳು ಈ ಫಾರ್ಮಾಲಿಟಿ ಅವಶ್ಯಕತೆ ಇಲ್ಲ ಬಟ್ ಐ ಆಮ್ ವೆರಿ ಹ್ಯಾಪಿ ಟು ಸಿ ಯರ್ ಗ್ರೋತ್ ಅಂಡ್ ಆ ಒಂದು ಕರಿಯರ್ ಗ್ರಾಫ್ನ ನೋಡಿದಾಗ ಇಂಡಸ್ಟ್ರಿಗೆ ಹೇಗೆ ಬರಬೇಕು ಅನ್ನೋ ಪ್ರಶ್ನೆಗಳಿಗೆ ಸಾಕಷ್ಟು ಜನರಿಗೆ ಇರುತ್ತೆ ಎಲ್ಲ ಅವಕಾಶ ಸಿಕ್ಕಿದ್ರು ಕೂಡ ತುಂಬಾ ಶ್ರದ್ಧೆಯಿಂದ ಕೆಲಸ ಮಾಡಿದ್ರೆ ಒಂದಲ್ಲ ಒಂದು ಹಾದಿ ಹುಡುಕೊಳ್ಳುತ್ತೆ ಅನ್ನೋದು ನನ್ನ ಒಂದು ಭಾವನೆ ಸೊ ಹಾಗಾಗಿ ಬಹಳ ಧನ್ಯವಾದಗಳು ಯೂಜ್ವಲಿ ಇವತ್ತು ಐ ತಿಂಕ್ ಮಂಜನಾ ನನ್ನ ಗಿರೀಶ್ ಚಿತ್ರಮಂದಿರದ ಮಾಲೀಕರು ಕೂಡ ಇದ್ದಾರೆ ಆಯ್ತು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಆಕ್ಚುಲಿ ನನಗೆ ಸಿಕ್ತಾಗ್ಲೆಲ್ಲ ಜನ ಕೇಳ್ತಾ ಇರ್ತಾರೆ ಒಂದು ಪ್ರಶ್ನೆ ವರ್ಷಕ್ಕೆ ಜಾಸ್ತಿ ಸಿನಿಮಾಗಳು ಮಾಡಿ ನೀವು ಕಾಣಿಸ್ಕೊಳ್ಳೋಲ್ಲ ಹಾಗೆ ಹೇಗೆ ಅಂತ ನನಗೆ ಸಿನಿಮಾಗಳು ಜಾಸ್ತಿ ಮಾಡಲಿಲ್ಲ ಅಂದ್ರೆ ಪರವಾಗಿಲ್ಲ ಬಟ್ ಮಾಡೋ ಸಿನಿಮಾಗಳನ್ನ ಚೆನ್ನಾಗಿರೋ ತರ ಸಿನಿಮಾ ಮಾಡಬೇಕು ಜನ ನೋಡಿದಾಗ ಓಕೆ ಒಳ್ಳೆ ಸಿನಿಮಾ ಮಾಡಿದ್ರಿ ಅನ್ನೋ ಒಂದು ಫೀಡ್ಬ್ಯಾಕ್ ಇರಬೇಕು ಅನ್ನೋದೊಂದೇ ನನಗೆ ಬಹಳ ಮುಖ್ಯ ಸೊ ಹಾಗಾಗಿ ನನಗೆ ರುದ್ರ ಪುರಾಣದಲ್ಲಿ ಒಂದು ಅದ್ಭುತವಾದಂತಹ ತಂಡ ಸಿಕ್ಕಿದೆ ಅನ್ನೋ ಒಂದು ನೆಮ್ಮದಿ ಇದೆ ಅಂಡ್ ಆ ಒಂದು ಸಂತೋಷ ಇದೆ ಯಾಕೆಂತ ಹೇಳಿದ್ರೆ ಈ ತರ ತಂಡ ಸಿಗೋದು ಬಹಳ ಕಡಿಮೆ ಎಸ್ಪೆಷಲಿ ನಿರ್ದೇಶಕರವರು ಹೇಳ್ಬೇಕಂತ ಹೇಳಿದ್ರೆ ಪ್ರತಿಯೊಬ್ಬ ನಿರ್ದೇಶಕನಿಗೂ ಕೂಡ ಒಂದು ಕ್ಲಾರಿಟಿ ಇರಬೇಕು ಒಂದು ವಿಷನ್ ಅಂತ ಇರಬೇಕು ಆ ಯೂಶಲಿ ಸ್ಕಿಲ್ಸ್ ಕಾಣುತ್ತೆ ಬಟ್ ವಿಷನ್ ಇರೋದಿಲ್ಲ ಬಟ್ ನಂದಿ ಸರ್ ಅಲ್ಲಿ ಸಾಕಷ್ಟು ವರ್ಷಗಳಿಂದ ಅವರು ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದಾಗಿ ಅದ್ಭುತವಾದಂತಹ ಸ್ಕಿಲ್ ಸೆಟ್ ಇದೆ ಆಮೇಲೆ ತುಂಬಾ ಒಂದು ಸ್ಟ್ರಾಂಗ್ ವಿಷನ್ ಇದೆ ಅವರೊಂದ್ ಸಿನಿಮಾ ಮಾಡಿದಾಗ ಯಾಕೆ ಯಾಕೆ ನಾನು ಈ ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋ ಒಂದು ಕ್ಲಾರಿಟಿ ಇರುತ್ತೆ ಅವ್ರಿಗೆ ಅವರಲ್ಲಿ ಮುಂಚೆಯಿಂದ ಅದು ನನಗೆ ಯಾವಾಗ್ಲೂ ತುಂಬಾ ಖುಷಿ ಕೊಡುವಂತ ಒಂದು ವಿಚಾರ ಸೊ ಈ ಸಿನಿಮಾ ನೋಡಿದಾಗಲೂ ಕೂಡ ಪ್ರತಿಯೊಂದು ಸೀನ್ ಇಟ್ಟಿರೋದ್ರಲ್ಲೂ ಕೂಡ ಈ ಸೀನಲ್ಲಿ ಯಾಕೆ ಇಟ್ಟಿದ್ದೀನಿ ನಾನು ಇದ್ರಲ್ಲಿ ಯಾವ ವಿಷಯ ಹೇಳ್ತಾ ಇದ್ದೀನಿ ಅನ್ನೋ ಒಂದು ಪಕ್ಕ ಕ್ಲಾರಿಟಿ ಇರುತ್ತೆ ಅಂಡ್ ಆ ಕ್ಲಾರಿಟಿನ ಬ್ಯಾಕ್ ಮಾಡಬೇಕು ಅಂತ ಹೇಳಿದ್ರೆ ಎಸ್ಪೆಷಲಿ ನನಗೆ ನಿರ್ದೇಶ ನಿರ್ಮಾಪಕರ ಮೇಲೆ ತುಂಬಾ ಖುಷಿಯಾಗ ವಿಷಯ ಏನು ಅಂತ ಹೇಳಿದ್ರೆ ನಾವು ಏನು ಅನ್ಕೊಂಡಿದ್ವಿ ಅದಕ್ಕಿಂತ ಚೆನ್ನಾಗಿ ಪರದೆ ಮೇಲೆ ಕಾಣಿಸುತ್ತೆ ಅಂತ ಹೇಳಿದ್ರೆ ಅದು ಲೋಹಿತ್ ಸರ್ ಗೆ ಕ್ರೆಡಿಟ್ ಹೋಗ್ಬೇಕಾಗತ್ತೆ ಪ್ರತಿಯೊಂದು ಹಂತದಲ್ಲೂ ಕೂಡ ಹೌದಾ ಇಷ್ಟು ಖರ್ಚಾಗುತ್ತಾ ಪರವಾಗಿಲ್ಲ ಮಾಡಿ ಇನ್ನೂ ದೊಡ್ಡದಾಗೆ ಮಾಡೋಣ ಸರ್ ಏನು ವರಿ ಮಾಡಿ ಇನ್ನೂ ದೊಡ್ಡದಾಗೆ ಮಾಡೋಣ ಅಷ್ಟೇ ಅದ್ ಮಾತು ಏನೇ ಕೇಳಿದ್ರು ಇನ್ನೂ ದೊಡ್ಡದಾಗ ಮಾಡೋಣ ಸರ್ ಅಂತ ಹೇಳ್ತಾರೆ ಐ ತಿಂಕ್ ಆ ಒಂದು ಧೈರ್ಯ ಆ ಒಂದು ಛಲ ನಿರ್ಮಾಪಕರಲ್ಲಿ ಇದ್ದಾಗ ನಮಗೆ ಕೆಲಸ ಮಾಡ್ತಾ ಇರ್ಬೇಕಾದ್ರೆ ನಮಗೊಂದು ನೆಮ್ಮದಿ ಇರುತ್ತೆ ಓಕೆ ಪರವಾಗಿಲ್ಲ ಈಗ ನಾನು ನನ್ನ ಕೆಲಸದಲ್ಲಿ ಮಾತ್ರ ನಾನು ಫೋಕಸ್ ಮಾಡ್ಕೋಬಹುದು ರೆಸ್ಟ್ ಆಗುತ್ತಿಂಗ್ ಬಿ ಟೇಕನ್ ಕೇರ್ ಅಂತ ಅದು ನನ್ನ ಪ್ರಕಾರ ಎಂಥ ಕಲಾವಿದಂಗೂ ಕೂಡ ಒಂದು ಲಕ್ಷುರಿ ಆ ಒಂದು ಲಕ್ಸುರಿ ನನಗೆ ಈ ಒಂದು ಪ್ರಾಜೆಕ್ಟ್ ಅಲ್ಲಿತ್ತು ಅಂಡ್ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಕೆಲಸಗಳನ್ನ ಅದ್ಭುತವಾಗಿ ಮಾಡಬೇಕು ಅನ್ನೋ ಒಂದು ಹುಮ್ಮಸ್ ಮಾಡಿದೀವಿ ಸೊ ಪ್ರತಿಯೊಬ್ಬರು ಕೂಡ ನಮ್ಮ ನಮ್ಮ ಕೆಲಸ ಚೆನ್ನಾಗಿ ಮಾಡಬೇಕು ಅಂತ ಹೇಳಿದಾಗ ಯಾವಾಗಲೂ ನಾವು ಪರಸ್ಪರ ಒಂದು ಒಂದು ಹೆಲ್ದಿ ಕಾನ್ಫ್ಲಿಕ್ಟ್ ಅಲ್ಲೇ ಬೆಳಿತಾ ಇರ್ತೀವಿ ಇಲ್ಲ ಸರ್ ಹಿಂಗ್ ಮಾಡೋಣ ಇಲ್ಲ ಸರ್ ಹಂಗ್ ಮಾಡೋಣ ಇಲ್ಲ ಸರ್ ಹಿಂಗ್ ಮಾಡೋಣ ಅನ್ನೋದು ಇರ್ತಾರ ಹಂಗಾದಾಗೆಲ್ಲ ನನಗೆ ಒಂದು ಖುಷಿಯಾಗೋ ವಿಷಯ ಅಂತ ಹೇಳಿದ್ರೆ ಸಿನಿಮಾ ಒಳ್ಳೇದಾಗುತ್ತೆ ಸಿನಿಮಾ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ಖುಷಿನಲ್ಲೇ ನನಗೆ ಮಾಡ್ತಾರೆ ಸೊ ಹಾಗಾಗಿ ನನಗೆ ಐ ಫೀಲ್ ವೆರಿ ಲಕ್ಕಿ ಅಂಡ್ ವೆರಿ ಬ್ಲೆಸ್ಡ್ ಈ ಒಂದು ಸಿನಿಮಾದಲ್ಲಿ ನಾನು ನನಗೆ ಅವಕಾಶ ಸಿಕ್ಕಿರೋದಕ್ಕೆ ಸೊ ಬಹಳ ಧನ್ಯವಾದಗಳು ಸರ್ ನಿಮಗೆ ಅಂಡ್ ಲೋಹಿತ್ ಸರ್ ಇಬ್ಬರಿಗೂ ಕೂಡ ಅಂಡ್ ಆಕ್ಚುಲಿ ಒಂದಂತೂ ಹೇಳಬೇಕು ಅಫ್ಕೋರ್ಸ್ ಸಿನಿಮಾದಲ್ಲಿ ನಾನೆ ಕೆಲಸ ಮಾಡಿದ್ದೀವಿ ಬಟ್ ಮುಖ್ಯವಾಗಿ ನಾವು ಪೂಜಾ ನಂದೇಶ್ ಮೇಡಮ್ ಅವರಿಗೆ ಮತ್ತೆ ಅಶ್ವಿನಿ ವಿಜಯ್ ಲೋಹಿತ್ ಮೇಡಮ್ ಅವ್ರಿಗೆ ಇಬ್ಬರಿಗೂ ಧನ್ಯವಾದಗಳು ಹೇಳಬೇಕು ಯಾಕೆಂತ ಹೇಳಿದ್ರೆ ಲೋಹಿತ್ ಸರ್ ದೆಸ್ಟ್ ದಿನ ಮನೆಗೆ ಹೋಗಿಲ್ವೋ ಗೊತ್ತಿಲ್ಲ ಇವರ ದೇಶ ದಿನ ಮನೆಗೆ ಹೋಗಿಲ್ವೋ ಗೊತ್ತಿಲ್ಲ ಸಿನ್ಮಾ ಮಾಡಬೇಕು ಅಂತ ಹೇಳಿ ಯಾವಾಗ್ಲೂ ಐ ತಿಂಕ್ ಸಿನಿಮಾ ಮೇಲೆನೆ ಅಷ್ಟು ಫೋಕಸ್ ಹಾಕಿದಾಗ ಅದನ್ನ ಟಾಲರೇಟ್ ಮಾಡೋದು ಮನೆಯವರೇನೆ ಅವ್ರ ಸಪೋರ್ಟ್ ಇಲ್ಲದೆ ಆಗಲ್ಲ ಸೊ ಹಂಗಾಗಿ ಅವ್ರನ್ನ ಬಿಟ್ಕೊಟ್ಟಿದ್ದಕ್ಕೆ ಬಹಳ ಧನ್ಯವಾದಗಳು ನನಗೂ ಗೊತ್ತು ಎಷ್ಟು ದಿನ ರಾತ್ರಿಗಳು ಅವರು ಮನೆಗೆ ಹೋಗದೆ ಸಿನಿಮಾಗೋಸ್ಕರನೇ ದುರ್ದಿದ್ದಾರೆ ಅಂತ ಸೊ ಹಂಗಾಗಿ ಥ್ಯಾಂಕ್ ಯು ಈ ಎಲ್ಲಾ ಶ್ರಮಗಳಿಗೆ ಇಪ್ಪತ್ನಾಲ್ಕನೇ ತಾರೀಕು ಒಳ್ಳೆ ಉತ್ತರ ಸಿಗುತ್ತೆ ಅನ್ನೋ ಒಂದು ಭರವಸೆ ನನಗಿದೆ ನಾವು ಸಿನಿಮಾನ ಯಾವ ರೀತಿ ಅನ್ಕೊಂಡಿದ್ವಿ ಅದಕ್ಕಿಂತ ಚೆನ್ನಾಗಿ ಬಂದಿದೆ ಅನ್ನೋದಂತು ಮಾತ್ರ ನಾನು ಕಡಖಂಡಿತ ಹೇಳಿಬಂದೆ ಸಿನಿಮಾ ಆಗಿದೆ ಹಿಂಗಿದೆ ಅಂತೆಲ್ಲ ನಾನು ಹೇಳಕ್ ಹೋಗಲ್ಲ ಯಾಕಂದ್ರೆ ಇವಾಗ ಫಸ್ಟ್ ಶೋ ಹಾಕಿದಾಗ ಏನ್ ಫೀಡ್ಬ್ಯಾಕ್ ಬರುತ್ತೆ ಅಲ್ಲೇ ಎಲ್ಲ ಬಂಡವಾಳ ಗೊತ್ತಾಗುತ್ತೆ ನಾವೇನು ಅನ್ಕೊಂಡಿದ್ವಿ ಅದನ್ನ ಮಾಡಿದೀವಿ ಅನ್ನೋ ಒಂದು ನೆಮ್ಮದಿ ನನಗಿದೆ ಟ್ರೈಲರ್ ಅಲ್ಲಿ ಇವಾಗ ನೋಡಿದೀವಿ ಬಟ್ ಟ್ರೈಲರ್ ಅಲ್ಲಿ ಕಾಣಿಸದಿರುವಂತಹ ಬಹಳಷ್ಟು ನಟರಿದ್ದಾರೆ ಬಹಳಷ್ಟು ವಿಷಯಗಳಿದ್ದಾವೆ ಎಲ್ಲ ನಟರಿಗೂ ಕೂಡ ನಾನು ಕಳೆದ ವೇದಿಕೆನಲ್ಲೂ ಕೂಡ ನಾನು ಎಲ್ಲರ ಬಗ್ಗೆ ಮಾತಾಡಿದ್ದೆ ಅದ್ಭುತವಾದಂತಹ ಕಾಸ್ಟಿಂಗ್ ಅದ್ಭುತವಾದಂಥ ಟೆಕ್ನಿಕಲ್ ಟೀಮ್ ಎಲ್ರಿಗೂ ಕೂಡ ಧನ್ಯವಾದಗಳು ನನಗೆ ಐ ಫೆಲ್ಟ್ ವೆರಿ ಹ್ಯಾಪಿ ಅಬೌಟ್ ಇನ್ ಈ ಒನ್ ಯು ಬಹಳ ಬಹಳ ಧನ್ಯವಾದಗಳು ಆ್ಯಂಡ್ ಇಪ್ಪತ್ನಾಲ್ಕು ತಾರೀಕು ಸಿನಿಮಾ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗ್ತಾ ಇದೆ ದಯವಿಟ್ಟು ಸಿನಿಮಾನ ನೋಡ್ತೀರಾ ಅನ್ನೋ ಕಾನ್ಫಿಡೆನ್ಸ್ ಇದ್ರೆ ಥಿಯೇಟ್ರಲ್ಲೇ ನೋಡಿ ಬೇರೆ ಎಲ್ಲೂ ವೆಯ್ಟ್ ಮಾಡಕ್ ಹೋಗ್ಬೇಡಿ ಆ್ಯಂಡ್ ಇಪ್ಪತ್ನಾಲ್ಕನೇ ತಾರೀಕು ಇನ್ನೂ ರಾಯಲ್ ರಿಲೀಸ್ ಆಗ್ತಾ ಇದೆ ಫಾರೆಸ್ಟ್ ರಿಲೀಸ್ ಆಗ್ತಾ ಇದೆ ಸಾಕಷ್ಟು ಕನ್ನಡ ಸಿನಿಮಾಗಳು ರಿಲೀಸ್ ಆಗ್ತಾಯಿದೆ ಎಲ್ಲ ಸಿನಿಮಾಗಳು ಕೂಡ ಚೆನ್ನಾಗಿ ಓಡಲಿ ಯಾಕಂದ್ರೆ ನಾವು ಬೇರೆ ಭಾಷೆನಲ್ಲಿ ಯಾವುದೂ ಫೆಸ್ಟಿವಲ್ ಡೇಟ್ ಬಂದಾಗ ಮಲ್ಟಿಪಲ್ ಫಿಲ್ಮ್ಸ್ ರಿಲೀಸ್ ಆಗೋದನ್ನು ನೋಡ್ತೀವಿ ಎಲ್ಲ ಸಿನಿಮಾಗಳು ಚೆನ್ನಾಗಿ ಹೋಗ್ತವೆ ಬಟ್ ನಮ್ಮ ಕನ್ನಡದಲ್ಲಿ ಎರಡು ಮೂರು ಸಿನಿಮಾಗಳು ಒಟ್ಟಿಗೆ ಬಂದಾಗ ಇದು ಕ್ಲಾಶ್ ಕ್ಲಾಶ್ ಅಂತ ಮಾತು ಬರ್ತದೆ ಅಲ್ಲ ಎಲ್ಲ ಸಿನಿಮಾಗಳು ಚೆನ್ನಾಗಾಗ್ಲಿ ಎಲ್ಲ ಸಿನಿಮಾಗಳು ಬರ್ತಾ ಇದೆ ಒಟ್ಟಿಗೆ ಅಂತ ನಾವು ಪಡೋಣ ಜನರಿಗೆ ಇನ್ನೂ ಜಾಸ್ತಿ ಆಪ್ಷನ್ಸ್ ಇದ್ದಂಗೆ ಇರುತ್ತೆ ಆ್ಯಂಡ್ ಎಲ್ಲ ಸಿನಿಮಾಗಳನ್ನು ನೋಡಿ ಎಲ್ಲ ಸಿನಿಮಾಗಳಿಗೂ ಒಳ್ಳೇದಾಗ್ಲಿ ಮತ್ತೊಮ್ಮೆ ಐ ತಿಂಕ್ ಯಾರ್ದಾರು ಹೆಸರು ಬಿಟ್ಟಿದ್ರು ದಯವಿಟ್ಟು ಏನು ಅನ್ಕೋಬೇಡಿ ಅದು ಹಂಗಾಗಿ ಎಂಟೈರ್ ಟೀಮ್ ಬಹಳ ಬಹಳ ಧನ್ಯವಾದಗಳು ಅಂಡ್ ಥ್ಯಾಂಕ್ ಯು ನಿಮ್ಮ ವಾಯ್ಸ್ ಕೇಳೋಕ್ಕೆ ಬಹಳ ಚಂದ